ಅವ್ವ, ಅವ್ವ. ಏ ಲಕ್ಷ್ಮಿ, ಎಲ್ಲಿ ಹೋಗಿದ್ದೆ? ಬೇ, ನಂಗೆ ಹೊಟ್ಟೆ ತಿನ್ನಕ್ಕೆ ಏನಾರ ಕೊಡ. ಬಾರವ್ವ ಇಲ್ಲಿ ಒಳಗೆ. ಎಲ್ಲೋಗಿದ್ ಲಕ್ಷ್ಮಿ ಇಷ್ಟೊತ್ತನ ನೀನು? ಅವ್ವ, ಇಲ್ಲೇ ಗೆಳತಿ ಮನೆಗೆ ಹೋಗಿದ್ದೆ. ಹಂಗೆ ಹೋಗ್ಬಾರ್ದು, ಅಡ್ಡಾಡ್ಕೊಂತ ಮನೆ ಇದ್ದಿದ್ದ ಕೆಲಸ ಮುಗಿಸ್ಬೇಕಿಲ್ಲ ನೀನು? ನಾವು ಹೊಲ್ದಾಗಿಂದ ಬಂದು ಬ್ಯಾಸರಕತ್ತಿಲ್ಲ ಮಗಳ. ಅವ್ವ, ನಾನು ಹಂಗೆ ಹೋಗಿಲ್ಲ. ಅಂಗಳ ಕಸ ಹೊಡೋದು, ಬಾಗಿಲು ನೀರು ಹಾಕಿ, ಇದ್ದಿದ್ದು ಬಾಂಡೆ ತಿಕ್ಕಿಟ್ಟು ದೀಪ ಹಚ್ಚಿ ಹೋಗಿದ್ನಿ. ಹಂಗಲ್ವಾ, ದಿನ ಅವ್ರ ಮನೆಗೆ ಹೋದೆ ಅಂದ್ರೆ ಅವ್ರವ್ವ ಅಪ್ಪ ಬೈಯೋದಿಲ್ಲೇನ ಏನ? ಅಲ್ ಬೇವ, ನಾನು ನನ್ನ ಸಂಬಂಧ ಹೋಗಿದ್ದಿಲ್ಲ. ಆಕೆ ನಿನ್ನೆ ಶಾಲೆ ಬಿಟ್ಟಿದ್ಲಂತ. ಫೇರ್ ಅಂದ್ರೆ ನಿಂಗೆ ಗೊತ್ತಾಗಂಗಿಲ್ಲಲ್ಲ, ಇದು ಬರ್ಸಿರ್ತಾರಲ್ಲ ಟೀಚರ್, ಅದನ್ನು ನೋಟ್ಸ್ ಬೇಕನ್ಲಕ್ಕಿ, ಅದಕ್ಕೆ ಹೋಗಿದ್ನಿ. ಹೌದನ? ಏನಿಲ್ಲ, ಇದನ್ನ ಬಿಸಿ ಅದ ಅನ್ನಕ್ಕಿಟ್ಟೇನಿ ಒಲಿ ಮ್ಯಾಗ. ಅದಾತಂದ್ರೆ ಒಂದು ಟೊಮೆಟೊ ಸಾರು ಮಾಡೀನಿ, ಉಣ್ಣುವ. ಒಲ್ಲೆ ನನ್ನ ಅನ್ನ ಸಾರು ಉಣ್ಣಕ್ಕೆ ಒಲ್ಲೆ ಅಂದ್ರೆ ನಿಂದಿರು, ರೊಟ್ಟಿ ಮಾಡ್ತೀನಿ. ಹಾಲು ಹಿಂಡ್ಕೊಂಬರ್ಬೇಕು ಆಕಳದ್ದು, ಹಿಂಡ್ಕೊಂಬಂದು ನಿಂಗೆ ರೊಟ್ಟಿ ಮಾಡ್ಕೊಡ್ತೇನೆ. ಹ್ಞೂ ಆತಾಳ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಮಲಾ. ಕಮಲಕ್ಕನ ಕಥೆಗಳಂತ ಇನ್ನು ಮುಂದೆ ನಾ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ಈಕೆ ನನ್ನ ಮಗಳು ಲಕ್ಷ್ಮಿ. ಇನ್ನೂ ಏನಪ್ಪ ಇವ್ರಿಬ್ರು ಅದಾರ ಅಂತ ನೀವು ಅನ್ಕೋಬೋದು. ಏನಿಲ್ರಿ, ಮುಂದೆ ಬರುವಂತಹ ಸದಸ್ಯರನ್ನು ಒಂದೊಂದು ಒಬ್ಬೊಬ್ಬರನ್ನಾಗಿ ನಾನು ಬರುವಂಥ ಕಥೆಯೊಂದಿಗೆ ನಿಮಗೆ ಪರಿಚಯ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ನಾ ಏನು ಹಾಕಿನಲ್ಲ ಆ ಕಥೆಗೆ ನೀವು ಪ್ರೋತ್ಸಾಹ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ.